Hi hello ಎಲ್ರಿಗೂ ನಮಸ್ಕಾರ. Welcome to Chandana Pradeep Mysuru vlog. ನಾನು ನಿಮ್ಮ ಚಂದನ. ಸೊ ನಾನಿವತ್ತು ನಿಮಗೆ ಶೇರ್ ಮಾಡ್ತಾ ಇರೋದು ದಸರಾ ಫಲಪುಷ್ಪ ಪ್ರದರ್ಶನ 2024. ಸೊ ಈ ಸಾರಿ ಫ್ಲವರ್ ಶೋನಲ್ಲಿ ಏನೆಲ್ಲ ಇದೆ, ಸೊ ಏನೇನು ಥೀಮ್ ಇದೆ, ಸೊ ಏನೆಲ್ಲ ಫ್ಲವರ್ ಶೋ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ತೀನಿ. ಫ್ಲವರ್ ಶೋ ನಡೀತಾ ಇರೋದು ಕುಪ್ಪಣ್ಣ ಪಾರ್ಕಲ್ಲಿ. ಸೊ ಈ ಪಾರ್ಕಿಗೆ ಮೂರು ಕಡೆಯಿಂದ ಎಂಟ್ರಿ ಇದೆ. ಸೊ ಎಂಟ್ರಿ ಆಗೋಕ್ಕೆ ಇಲ್ಲಿ ಫೀಸು 50 ರುಪೀಸ್ ಇರುತ್ತೆ. ಬಿಲೋ 5 ಇಯರ್ಸ್ ಮಕ್ಕಳಿಗೆ ಯಾವುದೇ ರೀತಿ ಫೀಸ್ ಇರಲ್ಲ. ಸೊ ಎಂಟ್ರಿ ಆಗ್ತಿದ್ದಂಗೆ ನಾವು ಇಲ್ಲಿ ಕರ್ನಾಟಕ ಸಂಭ್ರಮ 50 ಅನ್ನೋದನ್ನು ಕಲರ್ಫುಲ್ ಫ್ಲವರಿಂದ, ಅದರಲ್ಲೂ ರೆಡ್ ಮತ್ತು ಯೆಲ್ಲೋ ಫ್ಲವರಿಂದ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗೆ ಇಲ್ಲಿ ವಿವಿಧ ಜಾತಿಯ ಹೂಗಳಿಂದ ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಹಾಗೆ ಸುವರ್ಣ ಚಾನಲ್ ಅವ್ರ ಕಡೆಯಿಂದನೂ ಕೂಡ ಎವ್ರಿ ಇಯರ್ ಒಂದು ಫ್ಲವರ್ ಡೆಕೋರೇಷನ್ ಕೂಡ ಇರುತ್ತೆ. ಸೊ ಹಾಗೆ ಸೈಕಲ್ ಬ್ರ್ಯಾಂಡ್ ಅವ್ರ ಕಡೆಯಿಂದ ಅಗರಬತ್ತಿಯಿಂದನೂ ಕೂಡ ಇಲ್ಲಿ ಫ್ಲವರ್ ಡೆಕೋರೇಷನ್ ಇರುತ್ತೆ. ಹಾಗೆಯೇ ಗ್ಲಾಸ್ ಹೌಸಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಸಂಸತ್ ಭವನ ಹಾಗೆ ಅನುಭವ ಮಂಟಪನೂ ಕೂಡ ತುಂಬಾನೇ ಚೆನ್ನಾಗಿ ಕಲರ್ಫುಲ್ ಫ್ಲವರಿಂದ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಯೆಲ್ಲೋ ಹಾಗೆ ವೈಟ್ ರೆಡ್ ಫ್ಲವರ್ಗಳನ್ನ ಬಳಸಿ ಇಲ್ಲಿ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿತ್ತು. ಸೊ ಆಲ್ರೆಡಿ ಅಲ್ಲಿ ತುಂಬಾನೇ ಕ್ರೌಡ್ ಇತ್ತು. ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ಹಾಗೆ ನೈಟ್ ಕೂಡ ಇಲ್ಲಿ ಲೈಟಿಂಗ್ಸ್ ಅಲ್ಲಿ ಫ್ಲವರ್ ಶೋ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ಒಂದು ಫ್ಲವರ್ ಶೋ ಮಾರ್ನಿಂಗ್ 9ಇಂದ ಈವ್ನಿಂಗ್ 9ವರೆಗೂ ಇರುತ್ತೆ. ಸೊ ನೀವು ಯಾವಾಗ ಬೇಕಾದರೂ ಬಂದು ಈ ಫ್ಲವರ್ ಶೋನ ನೋಡ್ಬೋದು. ಸೊ ನಮಗಂತೂ ಈ ಫ್ಲವರ್ ಶೋಗೆ ಬಂದಿದ್ದು ತುಂಬಾನೇ ಖುಷಿ ಅಂತ ಅನ್ನಿಸ್ತು. ಹಾಗೆ ಈ ಒಂದು ಫ್ಲವರ್ ಶೋನಲ್ಲಿ ಮೇನು ಸರ್ಕಾರದ 5 ಯೋಜನೆಗಳಾದ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ ಹಾಗೆ ಉಚಿತ ಪ್ರಯಾಣ. ಸೊ ಈ 5 ಯೋಜನೆಗಳ ಬಗ್ಗೆ ಕೂಡ ಫ್ಲವರ್ ಶೋನ ಇಲ್ಲಿ ಮಾಡಿದ್ದಾರೆ. ಸೊ ಈ ಫ್ಲವರ್ ಶೋ ಅಂತೂ ನೋಡೋಕ್ಕೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ರೋಬೋಟಿಕ್ ಬಟರ್ಫ್ಲೈ ಶೋ ಕೂಡ ಇದೆ. ಸೊ ಅದಕ್ಕೆ 50 ರುಪೀಸ್ ಎಂಟ್ರಿ ಫೀಸ್ ಇದೆ. ಮಕ್ಕಳಿಗೆ ಗೇಮ್ಸ್ ಕೂಡ ಇದೆ. ಜೊತೆಗೆ ಟಾಯ್ಸ್ ಹಾಗೆ ಕೆಲವೊಂದು ಐಟಮ್ಗಳನ್ನ ಸೇಲ್ಗಂತಾನೆ ಇಟ್ಟಿದ್ದಾರೆ. ಸೊ ಜೊತೆಗೆ ಇಲ್ಲಿ ಫುಡ್ ಸ್ಟಾಲ್ಗಳನ್ನ ಕೂಡ ನೋಡ್ಬೋದು. ಸೊ ಹೀಗೆ ನೋಡ್ತಾ ಹೋಗಿ ನಮ್ಮ ಮೈಸೂರಿನ ಫಲಪುಷ್ಪ ಪ್ರದರ್ಶನ ಹೇಗೆಲ್ಲ ಇದೆ ಅಂತ.
ಈ ವರ್ಷದ ಫ್ಲವರ್ ಶೋ ಹೇಗೆಲ್ಲ ಇದೆ ಅಂತ ನೋಡಿದ್ರ? ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.